ಮಾಜಿ ಸಚಿವ ವರ್ತೂರು ಪ್ರಕಾಶ್ ಸ್ನೇಹಿತೆಯ ಸೋಗಿನಲ್ಲಿ ಉದ್ಯಮಿಗೆ ವಂಚನೆಯ ಕೇಸ್. ಇಂದು ಪೊಲೀಸರ ಮುಂದೆ ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಹಾಜರಾಗಲಿದ್ದಾರೆ. ಇನ್ನು ವಿಚಾರಣೆಗೆ ಹಾಜರಾಗಲು ನೋಟಿಸ್ ಅನ್ನ ನೀಡಿದ್ದ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರು ಇಂದು ಪೊಲೀಸ್ ವಿಚಾರಣೆಗೆ ಹಾಜರಾಗಲಿದ್ದಾರೆ ಮಾಜಿ ಸಚಿವ ವರ್ತೂರ್ ಪ್ರಕಾಶ್. ಈಗಾಗಲೇ ಆರೋಪಿ ಶ್ವೇತಾ ಗೌಡವನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸುತ್ತಿದ್ದಾರೆ ಪೊಲೀಸರು. ಫ್ರೇಜರ್ ಟೌನ್ ಎಸಿಪಿ ಗೀತಾ ನೇತೃತ್ವದ ತಂಡದಿಂದ ಆರೋಪಿ ಶ್ವೇತಾ ಗೌಡ ವಿಚಾರಣೆಯಾಗ್ತಿದೆ. ಇನ್ನು ವರ್ತೂರ್ ಪ್ರಕಾಶ್ ಶ್ವೇತಾ ಗೌಡ ಫೋನ್ನಲ್ಲಿ ಕಾಂಟ್ಯಾಕ್ಟ್ ನಲ್ಲಿರೋದು ಪತ್ತೆಯಾಗಿದೆ. ವರ್ತೂರ್ ಪ್ರಕಾಶ್ ಜೊತೆ ಶ್ವೇತಾ ಗೌಡ ಇರುವ ಸಿಸಿಟಿವಿ ಫುಟೇಜ್ ಇನ್ನು ಕಾಲ್ ಸಿಡಿಆರ್ ನ ಕಲೆ ಹಾಕಲಾಗಿದೆ. varthur prakash ಅಡ್ರೆಸ್ ನೀಡಿ 2.42 ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಪಡೆದಿದ್ದ ಶ್ವೇತಾ ಗೌಡ. ಚಿನ್ನದಂಗಡಿಯ ಮಾಲೀಕರಿಗೆ ವಂಚಿಸಿದ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂತಹ ಶ್ವೇತಾ ಗೌಡ. ಚಿನ್ನದಂಗಡಿ ಮಾಲೀಕರಿಗೆ ಮಹಿಳೆಯಿಂದ ವಂಚನೆಯಾಗಿರುವಂತಹ ಕೇಸ್ ಇದು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ varthur prakash ಇಂದು ಪೊಲೀಸರ ವಿಚಾರಣೆಗೆ ಹಾಜರಾಗಲಿದ್ದಾರೆ. ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರಿಂದ ವರ್ತೂರ್ ಪ್ರಕಾಶ್ಗೆ ವಿಚಾರಣೆಗೆ ಆಗಮಿಸುವಂತೆ ನೋಟಿಸ್ ಅನ್ನ ಕೊಡಲಾಗಿದೆ. ಪೊಲೀಸರು ಈಗಾಗಲೇ ವರ್ತೂರ್ ಪ್ರಕಾಶ್ಗೆ ನೋಟಿಸ್ ಅನ್ನ ನೀಡಿದ್ರು. ಶ್ವೇತಾ ಎಂಬ ಮಹಿಳೆಯನ್ನ ಬಂಧಿಸಿದ್ದಾರೆ ಈ ಪ್ರಕರಣದಲ್ಲಿ. ಚಿನ್ನದಂಗಡಿಯ ಮಾಲೀಕರಿಗೆ ವಂಚನೆ ಮಾಡುವಂತ ಕೇಸ್ನಲ್ಲಿ ಆರೋಪಿ ಶ್ವೇತಾ ಗೌಡನನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಮಹಿಳೆ varthur prakash ಅವರ ಹೆಸರನ್ನ ಹೇಳಿ ಚಿನ್ನದ ವರ್ತಕರ ಬಳಿ ಚಿನ್ನವನ್ನ ಪಡೆದಿದ್ಲು. ಒಂದಲ್ಲ ಎರಡಲ್ಲ, ಸುಮಾರು 2.5 ಕೋಟಿ ರೂಪಾಯಿ ಚಿನ್ನವನ್ನ ಮಹಿಳೆ ಖರೀದಿಸಿದ್ಲು. ಚಿನ್ನ ಪಡೆಯುವಾಗ varthur prakash ಹೆಸರನ್ನ ಹೇಳಿರುವುದಾಗಿ ಬಯಲಾಗುಬಿಟ್ಟಿದೆ. ಜೊತೆಗೆ varthur prakash ಮನೆಯ ವಿಳಾಸವನ್ನ ಕೂಡ ನೀಡಿದ್ಲು. ಚಿನ್ನದ ಹಣವನ್ನ varthur prakash ಕೊಡುವುದಾಗಿ ಮಹಿಳೆ ಚಿನ್ನವನ್ನ ಪಡೆದಿದ್ಲು. ಇನ್ನು ಅಡ್ರೆಸ್ ಅನ್ನ ತಿಳಿದುಕೊಂಡು ಅಂಗಡಿ ಮಾಲೀಕರು ಮನೆಗೆ ಹೋದಾಗ ವಂಚನೆ ಎಲ್ಲವೂ ಕೂಡ ಬೆಳಕಿಗೆ ಬಂದಿದೆ. ಸದ್ಯ ಈ ಪ್ರಕರಣದಲ್ಲಿ ಇವತ್ತು ಪೊಲೀಸರ ಮುಂದೆ ಮಾಜಿ ಸಚಿವ varthur prakash ಹಾಜರಾಗಲಿದ್ದಾರೆ. ಈಗಾಗಲೇ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಆರೋಪಿ ಶ್ವೇತಾ ಗೌಡನನ್ನ ಈಗಾಗಲೇ ಬಂಧಿಸಿ ವಿಚಾರಣೆಯನ್ನ ನಡೆಸುತ್ತಿದ್ದಾರೆ. ಸದ್ಯ ಈ ಪ್ರಕರಣದಲ್ಲಿ ಇವತ್ತು ಮಾಜಿ ಸಚಿವ varthur prakash ಪೊಲೀಸರ ಮುಂದೆ ಹಾಜರಾಗಲಿದ್ದಾರೆ. ಇನ್ನು ಫ್ರೇಜರ್ ಟೌನ್ ಎಸಿಪಿ ಗೀತಾ ನೇತೃತ್ವದ ತಂಡದಿಂದ ಆರೋಪಿ ಶ್ವೇತವನ್ನ ವಿಚಾರಣೆ ಮಾಡ್ತಿದ್ದಾರೆ. ಆರೋಪಿ ಶ್ವೇತಾ ಗೌಡ ಈ ಪ್ರಕರಣದಲ್ಲಿರುವಂತದ್ದು. ಯಾಕಂದ್ರೆ varthur prakash ಮತ್ತು ಶ್ವೇತಾ ಗೌಡ ಫೋನ್ ನಲ್ಲಿ ಕಾಂಟ್ಯಾಕ್ಟ್ ನಲ್ಲಿರೋದು ಪತ್ತೆಯಾಗಿದೆ. ಅದರ ಜೊತೆಯಲ್ಲಿ ಸಿಸಿಟಿವಿ ಫುಟೇಜ್ ಕೂಡ ಇದೆ. ಕಾಲ್ ಸಿಡಿಆರ್ ಅನ್ನ ಕೂಡ ಕಲೆ ಹಾಕಿದ್ದಾರೆ. varthur prakash ಅಡ್ರೆಸ್ ಅನ್ನ ನೀಡಿ 2.5 ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಪಡೆದಿದ್ಲು ಶ್ವೇತಾ ಗೌಡ.
ಹಾಗಾಗಿ ಇವತ್ತು ಪೊಲೀಸರ ನೋಟಿಸ್ ಮೇರೆಗೆ ಪೊಲೀಸ್ ಠಾಣೆಗೆ ಆಗಮಿಸಲಿದ್ದಾರೆ. ಪೊಲೀಸರ ವಿಚಾರಣೆಗೆ ಮಾಜಿ ಸಚಿವ ವರ್ತೂರು ಪ್ರಕಾಶ್ ಇವತ್ತು ಹಾಜರಾಗಲಿದ್ದಾರೆ.